ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರ, ಇವತ್ತು ಗುರುವಾರದ ದಿನಚರಿ ಶುರುವಾಯಿತು ಕಷಾಯದ ಜೊತೆಗೆ. ಇವತ್ತು ಸ್ವಲ್ಪ ಜೀರಿಗೆ ಮತ್ತು ಸ ಕರಿಬೇವು ಸೊಪ್ಪನ್ನು ಹಾಕಿ ಕಷಾಯ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಜೊತೆಗೆ ಅಕ್ಕಿ ತರಿ ಉಪ್ಪಿಟ್ಟು. ಮನೆಯಲ್ಲೇ ಸಾಮಾನ್ಯ ಅಕ್ಕಿ ತರಿ ಮಾಡ್ತೀವಿ, ಆದರೆ ಮಳೆಗಾಲ ಆದ್ದರಿಂದ ಮಾಡೋಕ್ಕಾಗಲಿಲ್ಲ. ಅಂಗಡಿಯಿಂದನೇ ಅಕ್ಕಿ ತರಿಯನ್ನು ತೊಗೊಂಡು ಬಂದು ಉಪ್ಪಿಟ್ಟು ಮಾಡಿದ್ದೀನಿ. ಮೊದಲೆಲ್ಲ ಅದೇ ಥರನೇ ಮಾಡ್ತಾಯಿದ್ರಲ್ವ, ಅಕ್ಕಿನ ತೊಳೆದು ಒಣಗಾಕಿ ಅಕ್ಕಿ ತರಿನ ಕಲ್ಲಲ್ಲಿ ಬೀಸಿ, ರಾಗಿ ಕ ರಾಗಿ ಕಲ್ಲಲ್ಲಿ ಬೀಸಿ ಆತ ಅದರಲ್ಲಿ ರವೆ ತೊಗೊಂಡು ಉಪ್ಪಿಟ್ಟು ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ಇವತ್ತು ಯಾಕೋ ತಿನ್ನಬೇಕನ್ನಿಸ್ತು, ಅದಕ್ಕೋಸ್ಕರನೇ ಅಕ್ಕಿ ತರಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಜೊತೆಗೆ ಹೀರೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ, ಸಿಂಪಲ್ ರೆಸಿಪಿ, ರುಚಿ ಮಾತ್ರ ಅತ್ಯದ್ಭುತವಾಗಿದೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಇವತ್ತು ಸ್ವಲ್ಪ ಹೇಳಿದ್ನಲ್ಲ, ಕರಿಬೇವು ಸೊಪ್ಪು ಜೀರಿಗೆ ಹಾಕಿ ಹಾಗೆಯೇ ಕಷಾಯ ಮಾಡ್ಕೊಂಡು ಕುಡಿದೆ. ಕಷಾಯ ಅನ್ಬೋದು, ಟೀ ಅನ್ಬೋದು, ಒಂದು ರೀತಿ ಎನರ್ಜಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಎಲ್ಲ ಕುಡ್ದಾದ್ಮೇಲೆ ಬೇಗ ಬೇಗ ತಿಂಡಿ ರೆಡಿ ಮಾಡಿಬಿಡೋಣ ಅಂತ ಅಡುಗೆ ಮನೆಗೆ ಬಂದಿದ್ದೀನಿ. ಅಕ್ಕಿ ತರಿ ಉಪ್ಪಿಟ್ಟಿಗೆ ಲೋ ಫ್ಲೇಮಲ್ಲೇ ಇಟ್ಕೊಬೇಕು, ಹೈ ಫ್ಲೇಮ್ ಮಾಡಬಾರ್ದು. ಕಪ್ಪಗಾಗೋಗಿ ಬಿಡಬಾರ್ದು. ಕಪ್ಪಗಾಗ್ಬಿಟ್ರೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಯಾವತ್ತು ಮರಳನ್ನು ಎರಡು ಬೆರಳಲ್ಲಿ ಇಟ್ಕೊಂಡು ಮುಟ್ದಾಗ ಯಾವ ರೀತಿ ಬರುತ್ತೋ ಆ ಥರ ಬರಬೇಕು ರವೆ ಹುರಿದಾಗ. ಆಲ್ ಆಗ ರವೆ ಬೆಂದಿದೆ ಅಂತ ಅರ್ಥ. ಮರಳು ಮರಳು ರೀತಿ ಸಿಗಬೇಕು, ಆಯಿತಾ? ಎರಡು ಬೆರಳಲ್ಲಿ ಒಂದು ಚಿಟಿಕೆ ರವೆ ಇಟ್ಕೊಂಡು ಒಂದು ಸಲ ಹಿಂಗೆ ಹಿಂಗೆ ಉಜ್ಜಿದ್ರೆ ಸಾಕು, ಕ್ಲೀನಾಗಿ ಗೊತ್ತಾಗ್ಬಿಡತ್ತೆ. ಆವಾಗ ಒಂದು ಸ್ಟವನ್ನು ಆಫ್ ಮಾಡಿ ಬಾಣಲೆಲೇ ಬಿಟ್ಟರೆ ಕಪ್ಪಾಗಿಬಿಡುತ್ತೆ, ಬೇರೆ ಬ ತಟ್ಟೆಗೆ ಹಾಕಿಡಬೇಕು. ಅದಾದಮೇಲೆ ಇವತ್ತು ತರಕಾರಿ ಹಾಕೇ ಮಾಡಬೇಕು. ಅಕ್ಕಿ ತರಿ ಉಪ್ಪಿಟ್ಟಿಗೆ ತರಕಾರಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಅವರೆಕಾಳು ಇದ್ರಂತೂ ಇನ್ನೂ ಚೆಂದ. ಅವರೆಕಾಳು ಇರಲಿಲ್ಲ, ಬಟಾಣಿ ಇತ್ತು, ಹಾಕಿದ್ದೆ. ತುಂಬ ಚೆನ್ನಾಗಾಗಿತ್ತು. ಮೊದಲೊಂದು ಸಲ ನಾವು ನಮ್ಮ ಮನೆಯಲ್ಲಿ ಈ ಅಕ್ಕಿ ತರಿ ಉಪ್ಪಿಟ್ಟು ಮಾಡುವಾಗ ಒಂದೇ ಒಂದು ಇದು ನೆನಪಾಗುತ್ತೆ. ನಾನು ಸುಮಾರು ಐದನೇ ಕ್ಲಾಸ್ ಓದ್ತಾ ಇದ್ದೆ. ಆವಾಗ ಶಿವರಾತ್ರಿ ಟೈಮು, ಶಿವರಾತ್ರಿ ಟೈಮಲ್ಲಿ ಅವ್ವ ಐದು ಸೇರು ಅಕ್ಕಿನ ತೊಳೆದು ಒಣಗಾಕು ಮಗ, ರವೆ ಮಾಡ್ಕೋಬೇಕು ಅಂತ ಹೇಳ್ತು. ನನಗೆ ಸೇರು ಯಾವುದು, ಪಾವು ಯಾವುದು, ಕೊಳಗ ಯಾವುದು ಗೊತ್ತಿಲ್ಲ. ನಾನೇನು ಮಾಡಿಬಿಟ್ಟಿದ್ದೀನಿ, ಐದು ಕೊಳಗ ಅಕ್ಕಿನ ತೊಳೆದು ತೊಳೆದು ಒಣಗಾಕ್ಬಿಟ್ಟಿದ್ದೀನಿ. ಅಲ್ಲಿ ಇಪ್ಪತ್ತೈದು ಸೇರಾಯಿತು. ಇಪ್ಪತ್ತೈದು ಸೇರು ಇಡೀ ರೂಮ್ ತುಂಬ ಒಣಗಾಕಿದ್ದೀನಿ. ಅವ್ವ ಬಂದು ಕೇಳಿದರು, ನೀನು ಹೇಳ್ದಲ್ಲವ, ಅದಕ್ಕೆ ನೋಡಿಲಿ ಇದು ತೊಗೊಂಡು ಬಂದು ಇದರಲ್ಲಿ ಐದು ಸೇರು ಹಾಕ್ತೆ ಅಂತ ಹೇಳಿದೆ. ತಲೆ ಮೇಲೆ ಹಾಕಿದ್ರು ಒಂದು ಇದು ಕೊಳಗ ಅಂತ ಹೇಳ್ತಾರೆ, ಐದು ಸೇರು ಹಾಕಿದ್ರೆ ಒಂದು ಕೊಳಗ, ಐದು ಸೇರು ಅಂದರೆ ಇಪ್ಪತ್ತೈದು ಸೇರು ಆಯ್ತಲ್ಲ ಅಂತ ಬೈದರು. ಆಮೇಲೆ ಬೈಸ್ಕೊಂಡೆ, ಆದರೂ ಪರವಾಗಿಲ್ಲ. ಅಜ್ಜಿ ಅದನ್ನೆಲ್ಲ ಚೆನ್ನಾಗಿ ಒಣಗಿಸಿ ರಾಗಿ ಇದು ಹಿಟ್ಟು ಮಾಡ್ತೀವಲ್ಲ, ರಾಗಿ ಕಲ್ಲು, ಅದರಲ್ಲಿ ತಿರಿದು ಹಿಟ್ಟನ್ನು ರೆಡಿ ಮಾಡಿಕೊಂಡ್ರು. ಹಿಟ್ಟನ್ನು ರೆಡಿ ಮಾಡ್ಕೋಬೇಕಾದ್ರೆ ಮೂರು ಥರದ ಹಿಟ್ಟು ರೆಡಿಯಾಗುತ್ತೆ. ಒಂದು ಸ್ವಲ್ಪ ದಪ್ಪ ರವೆ, ಇನ್ನೊಂದು ಮಾಮೂಲಿ ಉಪ್ಪಿಟ್ಟಿಗೆ ಮಾಡ್ಕೊಳ್ತೀವಲ್ಲ ಆ ಥರ ರವೆ, ಇನ್ನೊಂದು ಹಿಟ್ಟು, ಹಸಿ ಹಿಟ್ಟು ಅಂತ ಹೇಳ್ತೀವಲ್ಲ ಅದು. ಹಸಿ ಹಿಟ್ಟನ್ನ ರೊಟ್ಟಿಗೆಲ್ಲ ಮಾಡ್ಕೊಳ್ತೀವಿ. ದಪ್ಪ ರವೆನಲ್ಲೂ ಉಪ್ಪಿಟ್ಟು ಮಾಡ್ತೀವಿ, ಕೆಲವೊಂದು ಸಲ ಅನ್ನದ ಉಪ್ಪಿಟ್ಟು ಮಾಡ್ತೀವಲ್ಲ ಅದೇ ಥರನೇ ಮಾಡ್ತೀವಿ. ಇಲ್ಲಾಂದರೆ ಕಡುಬು ಮಾಡಲಿಕ್ಕೆ ಅಂತ ಉಪಯೋಗಿಸ್ಕೊಳ್ತಿದ್ವಿ. ಹಾಗೆಯೇ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಇಲ್ದಿರ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಹಾಕಿರೋ ಒಂದು ಪದಾರ್ಥದಲ್ಲಿ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಇಲ್ಲದೇ ಇದ್ದರೆ ಉಪ್ಪಿಟ್ಟು ಮಾಡೋದಕ್ಕೆ ಆಗೋದಿಲ್ಲ, ಚೆನ್ನಾಗಿ ಬರೋದಿಲ್ಲ ರುಚಿ. ಇದೆಲ್ಲನೂ ಹಾಕಿದ್ರೇ ರುಚಿ ಮಾತ್ರ ತುಂಬ ಚೆನ್ನಾಗಿರೋದು. ನಿಂಬೆಹಣ್ಣು ಬದಲಿಗೆ ಟೊಮೊಟೊನ ಒಗ್ಗರಣೆಯಲ್ಲಿ ಹುರಿಬಾರ್ದು, ಹಾಗೇ ಲಾಸ್ಟಲ್ಲಿ ಹಾಕಬೇಕು ಟೊಮೊಟೊನ. ನೀರು ಕುದೀತಾ ಇದೆ ಅನ್ಬೇಕಾದ್ರೆ ಹಾಕಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗೂ ಬೆಂದಿರುತ್ತೆ ಟೊಮೊಟೊ. ಸಣ್ಣ ಕಟ್ ಮಾಡಿಕೊಂಡ್ರೆ ಸಾಕು. ಜೊತೆಗೆ ಇದು ಕಲರ್ ಬಿಡೋದಿಲ್ಲ, ವೈಟ್ ಉಪ್ಪಿಟ್ಟು ಥರನೇ ಬರುತ್ತೆ. ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ರೆಡಿಮೇಡ್ ಪ್ಯಾಕೆಟ್ ಸಿಗುತ್ತೆ. ತುಂಬ ಯಾವುದು ಭಾಗ್ಯಲಕ್ಷ್ಮಿ ಬ್ರ್ಯಾಂಡಲ್ಲಿ ತೊಗೊಂಡಿದ್ದಿದ್ದು, ತುಂಬ ಚೆನ್ನಾಗಿದೆ ಮಾತ್ರ. ರವೆ ಮಾತ್ರ ಫಸ್ಟು ಟೈಮ್ ನಾನು ತೊಗೊಳ್ತಾ ಇರೋದು. ಇಷ್ಟು ಸಲ ನಾನು ಮ ಒಣಗಿಸ್ಬಿಟ್ಟು ಅಕ್ಕಿನ ಮಿಲ್ಲಲ್ಲಿ ನಾನು ರವೆ ಮಾಡಿಸ್ಕೊಂಡು ಬರ್ತಾಯಿದ್ದೆ, ತುಂಬ ಚೆನ್ನಾಗಿರ್ತಿತ್ತು. ಈ ಸಲ ಮಾ ಏನೂ ಮಾಡ್ಸೋಕ್ಕಾಗಲಿಲ್ಲ ಸ್ನೇಹಿತರೆ. ಈ ಸಲ ಅಂತೂ ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟೆ ನಾನು. ಊರು ಊರು ಅಂದ್ಕೊಂಡು, ಊರು ಮನೆ ಅಂದ್ಕೊಂಡು ಸುತ್ತಾಡೋದಕ್ಕೆ ಶುರು ಮಾಡ್ಕೊಂಬಿಟ್ಟೆ. ಕೆಲಸಗಳು ಆಗ್ತಾಯಿದೆ ಊರಲ್ಲಿ, ಊರಿನಲ್ಲೂ ಸಹ ಮನೆ ರೆಡಿ ಆಗ್ತಾಯಿದೆ. ಸ್ವಲ್ಪ ಮಳೆಗಾಲ ಆದ್ದರಿಂದ ಸ್ವಲ್ಪ ಡಿಲೇ ಆಗ್ತಾಯಿದೆ. ಅದು ಅಲ್ಲದೆ ಇವಾಗ ನೀರುಗದ್ದೆ ಟೈಮ್ ಅಲ್ವಾ, ಸ್ವಲ್ಪ ಆಳು ಕಾಳು ಬರೋದು ಕಷ್ಟನೇ. ಎಲ್ಲರೂ ನಾಟಿ ಹಾಕ್ಲಿಕ್ಕೆ, ತೇವ್ರು ಕೊಚ್ಚಲಿಕ್ಕೆ ಅಂದ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಅದು ಅಲ್ಲದೆ ನಮ್ಮ ಮನೆಯಲ್ಲೂ ಈ ಸಲ ಸಣ್ಣಕ್ಕಿ ಮತ್ತು ಜ್ಯೋತಿ ಭತ್ತ ಹಾಕೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಸ್ವಲ್ಪ ಮನೆ ಕೆಲಸನ ಇನ್ನೊಂದು ಎರಡು ತಿಂಗಳು ಸ್ವಲ್ಪ ಡಿಲೇ ಮಾಡೋಣ ಅಂದ್ಕೊಂಡು ನಿಲ್ಲಿಸಿದ್ದೀವಿ. ಮನೆ ಕೆಲಸ ಅಂತಂದರೆ ಏನಿಲ್ಲ, ಮನೆ ಹೊಸ್ದ ಹೊಸ್ದಾಗಿ ಕಟ್ಟಿದ್ದಿದ್ದು ಮತ್ತು ಆಲ್ಟ್ರೇಷನ್ ಮಾಡಿಸ್ತಾ ಇರೋದು. ಸ್ವಲ್ಪ ಹಸು ಕಟ್ಟಾಗೋದಕ್ಕೆ ಸ್ವಲ್ಪ ದೊಡ್ಡದಾಗಿ ಬೇಕಾಗಿತ್ತು ಜಾಗ, ಬರೀ ಎರಡೇ ಹಸು ಕಟ್ಟಾಗೋದಕ್ಕೆ ಕೊಟ್ಟಿಗೆ ಇದ್ದಿದ್ದು. ಇನ್ನೊಂದು ಸ್ವಲ್ಪ ಜಾಗ ಎಲ್ಲ ತೋಟದಲ್ಲಿ ಮನೆ ಕಟ್ಟಿರೋದ್ರಿಂದ ಇನ್ನೊಂದು ಸ್ವಲ್ಪ ಜಾಗದಲ್ಲಿ ದೊಡ್ಡದಾಗಿ ಕೊಟ್ಟಿಗೆ ಮಾಡೋಣ, ಮೇಲ್ಗಡೆ ಎರಡು ರೂಮ್ ಮಾಡ್ಕೊಳ್ಳೋಣ, ಸಂಪ್ ಮಾಡಬೇಕಾಗಿತ್ತು, ಆಮೇಲೆ ಸೋಲಾರ್ ಇಡಿಸ್ಬೇಕಾಗಿತ್ತು, ಮತ್ತು ಹಂಡೆ ಒಲೆಯಲ್ಲಿ ಹೊಗೆ ಸರಿಯಾಗಿ ಹೋಗ್ತಿರಲಿಲ್ಲ, ಅದೆಲ್ಲ ರೆಡಿ ಮಾಡಿಸ್ಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಎಲ್ಲ ರೆಡಿ ಮಾಡಿಸ್ತಾ ಇರೋದು. ಅದ್ರ ಜೊತೆಗೆ ಸ್ವಲ್ಪ ಎಕ್ಸ್ಟ್ರಾ ಕೆಲಸಗಳು ಇದ್ದೇ ಇರುತ್ತೆ. ಅದು ಇದು ಅಂದ್ಕೊಂಡು ಮನೆ ಕೈ ಕೈ ಹಾಕಿದ್ರೆ ಒಂದು ಅಂತ ಆಗೋದಿಲ್ಲ. ಕಬೋರ್ಡ್ ಮಾಡಿಸ್ಬಿಡೋಣ, ಮತ್ತು ಈ ಕಿಟಕಿ ಚೇಂಜ್ ಮಾಡಿಸೋಣ, ಈ ಬಾಗಿಲು ಚೇಂಜ್ ಮಾಡಿಸೋಣ ಅಂದ್ಕೊಂಡು ಹೀಗೆ ಒಂದೊಂದೇ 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 ಹೇಳ್ಕೊಂಡು ಹೋಗ್ತಾ ಇದೆ. ಆಯಿತಾ, ಈಗ ಉಪ್ಪಿಟ್ಟೆಲ್ಲ ರೆಡಿ ಆಯಿತಾ. ರೆಡಿ ಆದಮೇಲೆ ಹೀರೆಕಾಯಿ ಹಾಕಿ ಚಟ್ನಿ ಮಾಡೋಣ ಅಂತ. ಚಟ್ನಿ ಅನ್ಕೋಬೋದು, ಗೊಜ್ಜು ಅನ್ಕೋಬೇಕು ಅನ್ಕೋಬೋದು. ತುಂಬ ಚೆನ್ನಾಗಿದೆ ಮಾತ್ರ. ಸಿಂಪಲ್ ರೆಸಿಪಿ, ಬೇಗ ಆಗುತ್ತೆ. ಒನ್ ಪಾಟ್ ರೆಸಿಪಿ ಅಂತೀವಲ್ಲ ಆ ಥರ. ಇಲ್ಲಿ ನಾನು ಅರ್ಧ ಕೆ ಜಿ ಹೀರೆಕಾಯಿನ ನಾನು ತೊಗೊಂಡಿದ್ದೀನಿ. ನಾನು ಇಲ್ಲಿ ತೋರಿಸಿರೋ ಅಷ್ಟು ನೀವು ನಮಗೆ ಉಪ್ಪು ಹುಳಿ ಖಾರನ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೀರೆಕಾಯಿ ಸ್ವಲ್ಪ ಸ್ವೀಟ್ನೆಸ್ ಇರೋದ್ರಿಂದ ಸ್ವಲ್ಪ ಖಾರ ಮುಂದೆ ಇರಬೇಕು.
ಹಾಗೆ ಈರುಳ್ಳಿ ತೊಗೊಂಡಿದ್ದೀನಿ, ಎರಡು ದಪ್ಪ ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಟೊಮೊಟೊ, ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಈ ಥರ ಜಜ್ಜಿಡೋದ್ರಿಂದ ಸ್ಮೆಲ್ಲು ಚೆನ್ನಾಗಿ ಬಿಡುತ್ತೆ. ಜೊತೆಗೆ ನಾವು ಅದನ್ನು ಮಂತಲ್ಲಿ ನಾವು ಚೆನ್ನಾಗಿ ಅದನ್ನು ಸ್ಮ್ಯಾಶ್ ಮಾಡೋದ್ರಿಂದ ಚೆನ್ನಾಗಿ ನುರಿಯುತ್ತೆ ಅದು, ಅದಕ್ಕೋಸ್ಕರ. ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ, ಹಾಗೆ ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಈ ಟೊಮೊಟೊ ಹಾಕಿ ಹುಣಸೆ ಹುಣಸೆಹಣ್ಣು ಸ್ಕಿಪ್ ಮಾಡಿದ್ರೆ ಅಥವಾ ಹುಣಸೆಹಣ್ಣು ಹಾಕಿ ಟೊಮೊಟೊ ಸ್ಕಿಪ್ ಮಾಡಿದ್ರೂ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಎರಡನ್ನೂ ಸ್ವಲ್ಪ ಸ್ವಲ್ಪನಾದರೂ ಹಾಕಿ ಹುಳಿ ತಿಂದೇದವರು. ಆದರೆ ಇದಕ್ಕೆ ಉಪ್ಪು, ಹುಳಿ, ಖಾರ ಮುಂದೆ ಇದ್ರೇ ಚೆಂದ. ಖಾರ ನಾವು ಕಡಿಮೆ ತಿಂತೀವಿ ಅಂತ ಕಡಿಮೆ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ, ಸಿಹಿ ಸಿಹಿ ಆಗಿಬಿಡುತ್ತೆ. ಹಾಗೆಯೇ ಇದಕ್ಕೆ ಒಗ್ಗರಣೆ ಈ ಥರ ಸ್ವಲ್ಪ ಎಣ್ಣೆ ಬಿಟ್ಟು ಸಾಸಿವೆ ಹಾಕಿ ಇರೋ ಬರೋ ಏನೇನು ಕಟ್ ಮಾಡಿ ಇಟ್ಕೊಂಡಿದ್ದೆ ಎಲ್ಲನೂ ಹಾಕ್ಬಿಡ್ತೀನಿ ಇದ್ರೊಳಗಡೆ. ಜೊತೆಗೆ ಸಾಸಿವೆ ಸಾಸಿವೆ ಎಲ್ಲ ಇದು ಜೀರಿಗೆ ಮತ್ತು ಉಪ್ಪು ಅದನ್ನು ಹಾಕ್ತೀನಿ. ನೋಡಿ, ಒಣಮೆಣಸಿನ್ಕಾಯಿನೂ ಹಾಕಿದ್ದೀನಿ, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಎರಡನ್ನೂ ಹಾಕಿದ್ದೀನಿ. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಪ್ರಯತ್ನ ಮಾಡಿ. ಇಷ್ಟೊಂದು ಹಸಿಮೆಣಸಿನ್ಕಾಯಿನ ಅನ್ಬೇಡಿ, ಏಕೆಂದರೆ ಹೀರೆಕಾಯಿ ತುಂಬ ಸಿಹಿ ಇರೋದ್ರಿಂದ, ಸಿಹಿ ಬರೋದ್ರಿಂದ ಯಾವ್ದು ಸಾಂಬಾರೇ ಮಾಡಲಿ ಅಥವಾ ಪಲ್ಯ ಮಾಡಲಿ ಸ್ವೀಟ್ನೆಸ್ ಬರುತ್ತೆ. ಹಾಗಾಗಿ ಸ್ವಲ್ಪ ಖಾರ ಮುಂದೆ ಇದ್ದರೆ ಚೆಂದ. ಯಾಕೆ ಎಣ್ಣೆ ಬಿಟ್ಟು ಸಾಸಿವೆ ಕಾಳು ಹಾಕ್ತೆ ಅಂತಂದರೆ, ಸಾಸಿವೆ ಸಿಡ್ದಾದ್ಮೇಲೆ ಎಲ್ಲನೂ ತುಂಬ್ತೀವಲ್ಲ, ಬರೀ ಹಾಗೆ ತುಂಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ವಿಷಲ್ ತೆಗಿಯೋದಕ್ಕೂ ಈ ಥರ ನಾವು ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ಲು ಚೆನ್ನಾಗಿರುತ್ತೆ. ಈಗ ಹಾಕ್ತಾ ಇದ್ದಂಗೆ ಘಮ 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 ಅನ್ನೋ ಶುರುವಾಯಿತು. ಇದಾದಮೇಲೆ ಎರಡರಿಂದ ಮೂರು ವಿಷಲ್ ತೊಗೊಂಡೆ. ನೀರಂತೂ ಸ್ವಲ್ಪನೂ ಹಾಕಿಲ್ಲ. ಕಾರಣ ಏನಂದರೆ ಅಲ್ಲಿ ಟೊಮೊಟೊ ಹಾಕಿದ್ದೀನಿ, ಹೀರೆಕಾಯಿ ಆಲ್ರೆಡಿ ನೀರು ಬಿಡೋಕ್ಕೆ ಶುರುವಾಯಿತು, ಒಗ್ಗರಣೆ ಹಾಕ್ತಿದ್ದಂಗೆ ನೀರು ಬಿಡೋಕ್ಕೆ ಶುರುವಾಯಿತು. ಅದರಲ್ಲೇ ಮೂರಿಂದ ನಾಲ್ಕು ವಿಷಲ್ ತೊಗೊಂಡ್ಬಿಡ್ತೀನಿ. ಅಂದರೆ ಎಲ್ಲ ಚೆನ್ನಾಗಿ ಬೆಂದಿರಬೇಕು. ಹಾಗಾಗಿ ಬೇಕಂದರೆ ಕಡಲೆ ಬೀಜ ಹಾಕ್ಕೊಬೋದು. ನಾನು ಅವನು ಒಂದೊಂದು ಸಲ ಕಡಲೆ ಬೀಜ ಹಾಕೋದಿಲ್ಲ, ಒಂದೊಂದು ಸಲ ಕಡಲೆ ಬೀಜ ಹಾಕ್ತೀನಿ. ಕಡಲೆ ಬೀಜನ ಸಪ್ರೇಟಾಗಿ ಪೌಡ್ರ್ ಮಾಡಿ ಇಟ್ಕೊಳ್ತೀನಿ. ನಿಮಗಿಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದು ನನಗೆ ನನಗನ್ಸಿದ್ದು ನನಗೆ ಮುದ್ದೆ ಜೊತೆಗೆ ತುಂಬ ಇಷ್ಟ ಇದು. ನನಗೆ ರೈಸ್ಗಿಂತ ಮುದ್ದೆ ಜೊತೆಗೆ ಮತ್ತು ಈ ಚಿತ್ರಾನ್ನ, ಪುಳಿಯೋಗರೆ, ವಾಂಗಿಬಾತು, ಈ ಥರ ಅವ ಮೊಸರನ್ನ ಈ ಥರ ಮಾಡ್ಕೊಂಡು ತಿಂದಾಗ ಸೈಡಲ್ಲಿ ಚಟ್ನಿ ಥರ ಹಾಕ್ಕೊಂಡು ಇದು ನಂಚ್ಕೊಂಡು ನಂಚ್ಕೊಂಡು ತಿಂತಾಯಿದ್ರೆ ರುಚಿ ಮಾತ್ರ ತುಂಬಾ ಡಬಲ್ ಡಬಲ್ ಆಗುತ್ತೆ ರುಚಿ, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಸರಿ, ವಿಷಲ್ ಬರೋ ತನಕ ಬಾಕ್ಸೆಲ್ಲ ತೊಗೊಂಡಿದ್ದೆ, ಆನ್ಲೈನಲ್ಲಿ ಇದನ್ನೆಲ್ಲ ಪರ್ಚೇಸ್ ಮಾಡಿದೆ. ಇನ್ನೂರು ಸ ಇನ್ನೂರು ಇನ್ನೂರ ನಲ್ವತ್ತು, ಇನ್ನೂರೈವತ್ತು ಇದೆ ಆರು ಬಾಕ್ಸ್ಗೆ. ಒಂದೂವರೆ ಕೆ ಜಿ ಹಿಡಿಯುವಂಥ ಆರು ಬಾಕ್ಸ್ ಒಂದು ತೊಗೊಂಡಿದ್ದೀನಿ. ಇನ್ನೊಂದು ಒಂದು ಕೆ ಜಿ ನೂರು ಗ್ರಾಮ್ ಹಿಡಿಯುತ್ತೆ, ಅದೊಂದು ಬಾಕ್ಸ್ ತೊಗೊಂಡಿದ್ದೀನಿ. ಚೆನ್ನಾಗಿದೆ ಕ್ವಾಲಿಟಿ, ನಿಜವಾಗ್ಲೂ ಚೆನ್ನಾಗಿದೆ. ಫ್ರಿಜ್ಜಲ್ಲಿ ಇಡೋದಕ್ಕೆ ತೊಗೊಂಡಿರೋದು, ಯಾಕೆಂದರೆ ಹುಳ ಬಂದುಬಿಡುತ್ತೆ, ಹಾಗೆ ಇಟ್ಟರೆ ಸರಿ ಬರೋದಿಲ್ಲ. ಹಾಗಾಗಿ ಎಲ್ಲನೂ ಫ್ರಿಜ್ಗೆ ಇಟ್ಬಿಡ್ತೀನಿ. ಸುಮ್ಮನೆ ಹಾಗೆ ಹಾಗೆ ಪೊಟ್ಟಣ ಕಟ್ಟಿ ಇಟ್ಟಿದ್ರೂ ಚೆನ್ನಾಗಿರೋದಿಲ್ಲ. ಎಷ್ಟೋ ಸಲ ಗೊತ್ತೇ ಆಗೋದಿಲ್ಲ ನಾವು ಫ್ರಿಜ್ಜಲ್ಲಿ ಏನೇನು ಇಟ್ಟಿದ್ದೀವಿ ಅಂತ. ಅದು ಅಲ್ದಿರ ಫ್ರಿಜ್ಜಲ್ಲಿ ಸ್ವಲ್ಪ ತರಕಾರಿ ಎಲ್ಲ ನಾನು ಕಡಿಮೆನೇ ಇಡೋದು. ಇವತ್ತು ತಂದ್ರೆ ತಂದರೆ ಅಕಸ್ಮಾತ್ ಉಳ್ಕೊಂಡ್ರೆ ಮಾತ್ರ ಹಿಡಿತೀನಿ, ಇಲ್ಲಾಂದರೆ ಅವತ್ತಿಂದ ಅಲ್ಲೇ ಅವತ್ತೇ ಖಾಲಿ ಮಾಡುವಂಥದ್ದು.
ಆಯಿತಾ, ಇವಾಗೆಲ್ಲ ಫ್ರಿಜ್ಜಲ್ಲಿ ಎಲ್ಲನೂ ಬಾಕ್ಸ್ ಎಲ್ಲ ಇಟ್ಬಿಟ್ಟು ಬೇಗ ಬೇಗ ಇವಾಗ ಮಂತು ತಗೊಂಡು ಎಲ್ಲ ಚೆನ್ನಾಗಿ ಮಸ್ಕೊಳ್ತೀನಿ. ಮಸ್ಕೊಳ್ಳೋದು ಅಂತ ಹೇಳ್ತೀವಿ ನಮ್ಮೂರ ಕಡೆ. ಅದನ್ನೆಲ್ಲ ಚೆನ್ನಾಗಿ ಮಸ್ತು ಅದನ್ನು ಮಿಕ್ಸಿಗೆ ಬೇಕಾದ್ರೂ ಹಾಕೋಬೋದು, ಆದರೆ ತರಿ ತರಿಯಾಗಿರಲಿ. ಒಂದೇ ಒಂದು ಸಲ ಒಂದು ರೌಂಡ್ ಹಿಂಗೆ ತಿರುಗಿಸ್ಕೊಂಡು ಒಂದು ಒಂದು ಬಟನ್ ಹಿಂಗೆ ಅಮುಕ್ಬಿಟ್ಟು ಹಿಂಗೆ ಎತ್ಕೋಬೇಕು. ಆ ಥರ ಮಾಡೋದಾದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ಥರ ಮಸ್ತ್ರೆ ಚೆಂದ, ಟೇಸ್ಟ್ ಚೆನ್ನಾಗಿರುತ್ತೆ ಈ ಥರ ಮಸ್ತ್ರೆ. ನೋಡ್ತಾ ಇದ್ದೀರಾ ಯಾವ ಥರ ಆಯಿತು ನೋಡಿ, ಈ ಥರ ಮಸಿಬೇಕು. ಮಿಕ್ಸಿಗೆ ಹಾಕಿದ್ರೆ ಸ್ವಲ್ಪ ಇನ್ನೂ ನುಣ್ಣಗಾಗ್ಬಿಡುತ್ತೆ. ಆಮೇಲೆ ಹುರ್ಗಡ್ಲೆ ಹಾಕ್ಬೋದು, ಹುರ್ಗಡ್ಲೆಗಿಂತ ಕಡಲೆಕಾಯಿ ಬೀಜ ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಮಾಮೂಲಿ ಈಗ ಒಗ್ಗರಣೆ ಕೊಟ್ಕೊಳ್ತೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಮತ್ತು ಜೀರಿಗೆ, ಮ ಕರಿಬೇವು ಸೊಪ್ಪು, ಸ್ವಲ್ಪ ಈರುಳ್ಳಿ, ಒಣಮೆಣಸಿನ್ಕಾಯಿ ಇಷ್ಟನ್ನು ಒಗ್ಗರಣೆ ಕೊಟ್ಕೊಂಡ್ರೆ ಅದ್ರ ಜೊತೆಗೆ ಎಲ್ಲ ಬೇಯಿಸಿರೋದನ್ನೆಲ್ಲ ತೆಗೆದು ಇದ್ರೊಳಗಡೆ ಸುರಿದ್ಬಿಟ್ಟು ಒಂದೆರಡು ಕುದಿ ಬರೆಸ್ಕೊಂಡ್ರೆ ಹೀರೆಕಾಯಿ ಚಟ್ನಿ ರೆಡಿ ಆಯಿತು. ಬಿಸಿ ಬಿಸಿ ಮುದ್ದೆಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಇದನ್ನೊಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ನಾನು ಇವತ್ತಿನ ವಿಚಾರ ಏನಪ್ಪ ಅಂತಂದರೆ, ಎಲ್ಲ ವರಮಹಾಲಕ್ಷ್ಮಿ ಹಬ್ಬ ಬಂತು, ಎಷ್ಟೋ ಜನ ಹೆಣ್ಮಕ್ಳಿಗೆ ತಾಯಿ ಮನೆಗೆ ಹೋಗಬೇಕು ಅನ್ನೋ ಆಸೆ ತುಂಬ ಇರುತ್ತೆ. ನನಗೆ ಅಮ್ಮ ಇಲ್ಲ, ಅಮ್ಮ ಇದ್ರೂ ಕರೆಯೋ ಸ್ಥಿತಿನಲ್ಲಿ ಅಮ್ಮ ಇಲ್ಲ, ಅಣ್ಣ ಅತ್ತಿಗೆ ಕರೆಯೋದಿಲ್ಲ ಅಂತ ನೀವೇನಾದರೂ ಮನಸ್ಸಲ್ಲಿ ಯೋಚನೆ ಮಾಡಿಕೊಂಡು ಕೊರಗ್ತಾ ಇದ್ದರೆ ದಯವಿಟ್ಟು ಅದನ್ನು ಬಿಟ್ಬಿಡಿ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ನನ್ನ ಮನೆಗೆ, ನಾನಿರೋ ಮನೆಗೆ ನಾನೇ ಮಹಾಲಕ್ಷ್ಮಿ, ನನ್ನ ಗಂಡಂಗೆ, ನನ್ನ ನಮ್ಮ ಅತ್ತೆ ಮಾವನಿಗೆ, ನನ್ನ ಮಕ್ಕಳಿಗೆ ನಾನೇ ಮಹಾಲಕ್ಷ್ಮಿ ಅಂದ್ಕೊಂಡು ಯೋಚನೆ ಮಾಡಿಕೊಂಡು ಖಂಡಿತ ಪೂಜೆ ಮಾಡಿ ದೇವರು ಹಿಡ್ದದನ್ನ ಹೆಚ್ಚಿಸಿ ಮುಟ್ಟದನ್ನ ಒದಗಿಸ್ತಾರೆ. ಎಷ್ಟೋ ಜನ ಹೆಣ್ಮಕ್ಳುಗಳು ದು ಪೂಜೆ ಮಾಡೋ ಊದ್ಬತ್ತಿ ಹಚ್ಚೋ ಟೈಮಲ್ಲಿ, ಕಳಸ ಕೂರಿಸೋ ಟೈಮಲ್ಲಿ, ದೇವರಿಗೆ ಸೀರೆ ಉಡ್ಸೋ ಟೈಮಲ್ಲಿ ಕಣ್ಣೀರು ಇಡೋದು. ನಮ್ಮಮ್ಮ ಇದ್ದಿದ್ದರೆ ನನ್ನನ್ನು ಈಗ ಬಿಡ್ತಿದ್ಲ, ನಮ್ಮಮ್ಮ ಇದ್ದಿದ್ದರೆ ನನ್ನ ಕರೀತಾ ಇರಲಿಲ್ವ ಹಬ್ಬಕ್ಕೆ, ಏನು ಮಗ ಹಬ್ಬ ಮಾಡಿದೆ ಅಂತ ಕೇಳ್ತಿರ್ಲಿಲ್ವ ಅಂತ ಕಣ್ಣೀರು ಇಡ್ತೀರಾ. ಆ ತಪ್ಪು ಕೆಲಸವನ್ನು ವರಮಹಾಲಕ್ಷ್ಮಿ ಪೂಜೆ ದಿನ ಮಾತ್ರ ಕಣ್ಣೀರೇ ಇಡಬಾರ್ದು, ಯಾವುದೇ ಕಾರಣಕ್ಕೂ ಕಣ್ಣೀರಿಡಬಾರ್ದು. ಕಣ್ಣೀರಿಟ್ಟರೆ ಮಾತ್ರ ವರ್ಷ ಪೂರ್ತಿ ಒಂದಲ್ಲ ಒಂದು ತೊಂದರೆಗಳು, ಮನಸ್ಸಿಗೆ ನೋವಾಗುವಂಥ ತೊಂದರೆಗಳು, ಕಣ್ಣಲ್ಲಿ ನೀರು ಬರುವಂಥ ತೊಂದರೆಗಳು ಖಂಡಿತವಾಗ್ಲೂ ಬರುತ್ತೆ ಅಂತಲೇ ಹೇಳ್ತೀನಿ. ನನ್ನ ಮನೆಗೆ ನ ಹುಟ್ಟಿದ ಮನೆಯಿಂದ ಗಂಡನ ಮನೆಗೆ ಕ ಧಾರೆ ಹುಯ್ದು ಕಳಿಸ್ದಾಗ ನಾವು ಮ ನಮ್ಮ ಮನೆಗೆ ನಾವು ಮಹಾಲಕ್ಷ್ಮಿಯಾಗಿ ಇರ್ತೀವಿ ಅಲ್ವಾ? ಅವ್ರ ಮನೆಗೆ ಅವ್ರು ಮಹಾಲಕ್ಷ್ಮಿ ಆಗಿರಲಿ, ಅವ್ರು ಕರೀಲಿ ಬಿಡಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ಬಯಸೋಣ ಬಯಸೋಣ. ಯಾವುದೇ ಕಾರಣಕ್ಕೂ ಕೆಟ್ಟದಾಗಲಿ ಅಂತ ಬಯಸೋದು ಬೇಡ. ಯಾಕೆಂದರೆ ಇದು ನನ್ನ ಸ್ವಂತ ಅನುಭವದಿಂದ ನಾನು ಹೇಳ್ತಾ ಇರೋದು. ನಾವೇನಾದರೂ ಅವ್ರು ಕೆಟ್ಟದಾಗಲಿ ಅಂತ ಬಯಸಿದ್ರೆ ನಮಗೆ ನೋವಾಗೋದು, ಜೊತೆಗೆ ನಮಗೆ ಸಂಕಟ ಆಗುತ್ತೆ, ಪಾಪ ಪ್ರಜ್ಞೆ ಕಾಡ್ತಾ ಇರುತ್ತೆ, ನಮಗೆ ಕೆಟ್ಟದಾಗುತ್ತೆ. ಅದೇ ನಮ್ಮ ಅವ್ರಿಗೆ ಒಳ್ಳೇದಾಗಲಿ ಅಂತಂದಾಗ ದೇವರು ಅವ್ರಿಗೂ ಒಳ್ಳೇದು ಮಾಡ್ತಾರೆ, ನಮಗೂ ಒಳ್ಳೇದು ಮಾಡ್ತಾರೆ. ಸಮಯ ಅಲ್ಲದ ಸಮಯದಲ್ಲಿ ಅವ್ರಿಗೆ ಏನು ಪಾಠ ಕಲಿಸ್ಬೇಕು ಅದನ್ನು ಕಲಿಸ್ತಾರೆ ಅಂತಲೇ ಹೇಳ್ತೀನಿ. ಏಕೆಂದರೆ ಎಷ್ಟೋ ಜನ ಇವತ್ತು ನನ್ನ ಅತ್ತಿಗೆನೂ ಅದೇ ಮಾಡಿದರು. ಹೋದ ಸಲ ಹಬ್ಬದಲ್ಲಿ ಅವ್ರನ್ನ ಅಂದರೆ ನಮ್ಮ ಅತ್ತಿಗೆ ಅವರ ನಾದಿನಿಗೆ ಕರೆದು ಸೀರೆ ಕೊಟ್ಟಿದ್ದಾರೆ. ಅವರು ತಕ್ಕಾಗ ಅವರು ಕೊಟ್ಟಿದ್ದಾರೆ. ಬಟ್ ಅವರು ಸ್ವಲ್ಪ ಹಾಗೇನೆ, ನಾನು ಉಡುವಂಥ ಸೀರೆನ ಇದು, ನನ್ನ ಲೆವೆಲ್ಗೆ ಇಂಥ ಸೀರೆ ಕೊಟ್ಟಿದೆಯಲ್ಲ ಅಂದ್ಬಿಟ್ಟು ಸ್ವಲ್ಪ ಮನಸ್ಸು ನೋವಾಗೋಂಗೆ ಮಾತಾಡಿಬಿಟ್ರು. ಅವತ್ತೆಲ್ಲ ಅವರು ಕಣ್ಣೀರಿಟ್ಟಿದ್ದಾರೆ. ನಾವೆಲ್ಲ ಒಂದೇ ಮಾತಂದ್ವಿ, ಅಲ್ಲ ಅತ್ತಿಗೆ ನೀನು ಯಾಕೆ ಅವ್ರಿಗೆ ಕೊಡೋಕ್ಕೆ ಹೋದೆ, ಕೊಡೋವಂಥದ್ದು ಏನಿತ್ತು ಅಂತ. ಬಟ್ ಇವತ್ತಿಗೂ ನಮ್ಮ ಅತ್ತಿಗೆ ಒಂದು ವರ್ಷ ಆಯಿತು, ಆ ಒಂದು ವರ್ಷದಿಂದ ಇಲ್ಲಿ ತನಕ ಒಂದಲ್ಲ ಒಂದು ಪ್ರಾಬ್ಲಮ್ಮು, ಒಂದಲ್ಲ ಒಂದು ನೋವು, ಒಂದಲ್ಲ ಒಂದು ಕಣ್ಣೀರು. ಸ್ವಲ್ಪ ದಿವಸ ಆರೋಗ್ಯ ಚೆನ್ನಾಗಿದ್ರೆ ಇನ್ನೊಂದು ಸ್ವಲ್ಪ ದಿವಸ ಮಗಳದ್ದು ಪ್ರಾಬ್ಲಮ್ ಆಗುತ್ತೆ, ಅಂದರೆ ಅವಳಿಗೂ ಹೆಲ್ತ್ ಶ ಸರಿ ಇಲ್ಲ, ಅದೊಂದು ಪ್ರಾಬ್ಲಮ್ ಆಗುತ್ತೆ. ಈ ಥರ ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದಾರೆ. ಅಕ್ಕ ಹೇಳ್ತಾ ಇದ್ದು, ನಮ್ಮ ಅತ್ತಿಗೆ ಹೇಳ್ತಾ ಇತ್ತು, ಯಾಕೋ ಗೊತ್ತಿಲ್ಲ ಕಣೆ ಈ ಸಲ ನನಗೆ ಈ ಥರ ಆಯಿತು ಅಂತ. ಆದರೆ ನಾನು ಅವ್ರಿಗೆ ಹೇಳೋದು ಹೇಳಿದ್ದು ಒಂದೇ, ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾರೋ ಏನೋ ಅಂದರೆ ಅಂದ್ಬಿಟ್ಟು ನೀನು ಮನೆಯಲ್ಲಿ ತುಂಬಿದ ಮನೆಯಲ್ಲಿ ಈ ಥರ ಕಣ್ಣೀರಿಟ್ಟರೆ ಎಷ್ಟರ ಮಟ್ಟ ಸರಿ ಅಂತ ಹೇಳಿದ್ವಿ. ನಿಜಕ್ಕೂ ಸ್ನೇಹಿತರೆ, ಇದು ಅನುಭವ ಆಗಿರೋರಿಗೆ ಗೊತ್ತಿರುತ್ತೆ ಏನಂತ. ಖಂಡಿತವಾಗ್ಲೂ ಆ ಕಣ್ಣೀರು ಇಡಬೇಡಿ. ನನ್ನ ಮನೆಗೆ, ನಾನಿರೋ ಜಾಗಕ್ಕೆ, ನಾನು ಹೆತ್ತ ಮಕ್ಕಳಿಗೆ, ನಾನು ಕಟ್ಕೊಂಡಿರೋ ಗಂಡನಿಗೆ ನಾನೇ ಮಹಾಲಕ್ಷ್ಮಿ ಅಂತ ತಿಳ್ಕೊಳ್ಳಿ. ಬೇರೆ ಯಾರಿಗಾದ್ರೂ ಕರೆದು ನಿಮಗೆ ನೀವು ಅರ್ಶಿನ ಕುಂಕುಮ ನಿಮ್ಮ ಅಪ್ಪನ ಮನೇಲಿ ಹೋಗಿ ತಗೊಂಬರ್ತಿದ್ರೋ ಅದೇ ಥರನೇ ಬೇರೆಯವ್ರನ್ನ ಕರೆದು ನಿಮ್ಮ ಮನೆಯಲ್ಲಿ ಅರ್ಶಿನ ಕುಂಕುಮ ಕೊಡಿ. ಅವರು ಚೆನ್ನಾಗಿರಲಿ, ನಾವು ಚೆನ್ನಾಗಿರೋಣ ಅಂತ ಬಯಸೋಣ, ಆಯಿತಾ? ಎಲ್ಲ ವರಮಹಾಲಕ್ಷ್ಮಿ ಹಬ್ಬದ ದಿನ ಪ್ರತಿಯೊಬ್ಬರಿಗೂ ಎಲ್ಲ ಸೌಭಾಗ್ಯನೂ ಸಿಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಎಷ್ಟೋ ಜನಕ್ಕೆ ಡೇಟು ಪ್ರಾಬ್ಲಮ್ ಇರುತ್ತೆ, ಅಥವಾ ಬೇರೆ ತರಹ ಸೂತಕದ ಪ್ರಾಬ್ಲಮ್ಗಳು ಇರುತ್ತೆ, ಅಥವಾ ದುಡ್ಡು ಕಾಸಂದೇ ತೊಂದರೆಗಳಿರುತ್ತೆ, ಅಥವಾ ಈ ವರ್ಷ ನಾವು ಮಾಡಿದ ಹಬ್ಬನ ಮುಂದಿನ ವರ್ಷಕ್ಕೆ ಸರಿಯಾಗಿ ಮಾಡೋದು ಮಾಡೋಕ್ಕಾಗೋದೇ ಇಲ್ಲ, ನೂರೆಂಟು ಅಡೆತಡೆಗಳು ಇರುತ್ತೆ. ಆದರೆ ನಾವು ಆಲೋಚನೆ ಮಾಡಬೇಕಾಗಿರೋದು ಒಂದು, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು. ದೇವರು ಬೇಕಾಗಿರೋದೇನು, ಒಂದು ಊದ್ಬತ್ತಿ, ಒಂದು ಕರ್ಪೂರ, ಒಂದು ಸಾಂಬ್ರಾಣಿ, ಒಂದು ಸ್ವಲ್ಪ ಹೂವು, ಎಲೆ, ಅಡಿಕೆ, ಅರಿಶಿಣ, ಕುಂಕುಮ, ಗೆಜ್ಜಸ್ತ್ರ, ಬಳೆ, ಇಷ್ಟೇ. ಆಕೆಗೆ ಸೀರೆನೇ ಉಡಿಸ್ಬೇಕು ಅಂತ ಖಂಡಿತ ಬಯಸೋದಿಲ್ಲ. ನಮ್ಮ ಕೈಲಿ ಶಕ್ತಿ ಎಷ್ಟಾಗುತ್ತೋ ಅಷ್ಟು ಶಕ್ತಿ ಮೀರಿ ಮಾಡೋದಾಗಲಿ, ಆದರೆ ಸಾಲ ಸೋಲನ ಮಾಡಿಬಿಟ್ಟು ವರಮಹಾಲಕ್ಷ್ಮಿ ಹಬ್ಬನ ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾರನ್ನು ಕೆಟ್ಟ ಕೊಳಕನ ಬೈಯೋದನ್ನು ಬೈಯೋದು, ಶಾಪ ಹಾಕೋದು, ಕೆಟ್ಟದನ್ನು ಬಯಸೋದು ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ಒಂದು ಪಕ್ಷ ನಿಮ್ಮನ್ನು ಬೈದರೂ ಸಹ ಒಂದು ಸ್ಮೈಲ್ ಕೊಟ್ಬಿಟ್ಟು ಸುಮ್ಮನಾಗಿ ಪರೀಕ್ಷೆ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ ಆವಾಗ. ವರಮಹಾಲಕ್ಷ್ಮಿ ಹಬ್ಬದ ದಿನ ನೀನಾ ನಾನಾ ಅಂತ ನಿಮ್ಮ ಗಂಡ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಬೇರೆಯವರೇ ಆಗಿರ್ಬೋದು, ನಿಮ್ಮನ್ನೇನಾದ್ರು ಬೈದರೂ ಸಹ ನೀವೇನು ಮಾತಾಡೋಕೆ ಹೋಗ್ಬೇಡಿ, ಒಂದು ಸ್ಮೈಲ್ ಕೊಟ್ಬಿಟ್ಟು ಸುಮ್ಮನೆ ಆಗಿ. ಒಂದು ಸಲ ನಾವು ಅಪ್ಪನ ಮನೆಯಿಂದ ಗಂಡನ ಮನೆಗೆ ಬಂದ ಮೇಲೆ ಗಂಡನ ಮನೆಯೇ ನಮ್ಮ ಸರ್ವಸ್ವ, ನಮ್ಮ ಜೀವನ. ನಾವು ಚೆನ್ನಾಗಿದ್ದರೆ ನಾಲ್ಕು ಜನಕ್ಕೆ ನಾವು ಒಳ್ಳೇದು ಮಾಡ್ಬೋದು. ನಾವು ಚೆನ್ನಾಗಿಲ್ಲ ಅಂದರೆ ಯಾರೂ ನಮ್ಗೆ ಒಳ್ಳೇದು ಮಾಡೋಕ್ಕೆ ಬರಲ್ಲ, ಆಡ್ಕೊಂಡು ನಗ್ತಾ ಇರ್ತಾರೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಲಕ್ಷ್ಮಿ ಅಂತನ್ನೋದು ಹಣಕಾಸಿಂದಲೇ ಬರಬೇಕಾಗಿಲ್ಲ, ಆರೋಗ್ಯದಿಂದ ಬರ್ಬೋದು, ನೆಮ್ಮದಿಯಿಂದ ಬರ್ಬೋದು, ಸಂತೋಷದಿಂದ ಬರ್ಬೋದು. ಅದು ನಿಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಅಂತಂದರೆ ದ ದವಸ ಧಾನ್ಯಗಳಿಂದ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಬರ್ಬೋದು. ಮಾತಾಡೋ ರೀತಿಯಲ್ಲಿ, ಆರೋಗ್ಯದಲ್ಲಿ ಎಲ್ಲದರಿಂದಲೂ ಮಹಾಲಕ್ಷ್ಮಿ ಬರ್ಬೋದು. ಮಹಾಲಕ್ಷ್ಮಿ ಅಂತಂದರೆ ಕೆಲವು ದೃಷ್ಟಿನಲ್ಲಿ ದುಡ್ಡು, ಒಡವೆ, ಮನೆ, ಕಾರು ಇದೇ ಆಗಿದೆ. ಖಂಡಿತ ಲಕ್ಷ್ಮಿ ಅಂತನ್ನೋದು ಇಂಥದ್ದೇ ರೂಪದಲ್ಲಿ ಇರ್ತಾಳೆ ಅಂತ ಹೇಳೋಕ್ಕಾಗೋದಿಲ್ಲ. ಅದರಲ್ಲೂ ದರಿದ್ರ ಲಕ್ಷ್ಮಿ ಮಹಾಲಕ್ಷ್ಮಿಗೂ ತುಂಬ ವ್ಯತ್ಯಾಸ ಇದೆ. ಖಂಡಿತವಾಗ್ಲೂ ಎಲ್ಲಿ ನಾವು ನೋವಿರುತ್ತೋ ಅಲ್ಲಿ ನಮಗೆ ಕೆಟ್ಟದಿರುತ್ತೆ ಅಂತಲೇ ತಿಳ್ಕೊಬಿಡಿ. ಎಲ್ಲಿ ಸಂತೋಷ ಇರುತ್ತೋ ಅಲ್ಲಿ ಮಹಾಲಕ್ಷ್ಮಿ ನೆಲೆಸಿದ್ದಾಳೆ ಅಂತಲೇ ತಿಳ್ಕೊಳ್ಳಿ. ಖಂಡಿತವಾಗ್ಲೂ ಅಪ್ಪನ ಮನೆ ನೆನೆಸ್ಕೊಂಡು ಕೊರಗೋದು ಬೇಡ. ಸಾಧ್ಯ ಆಯಿತು ಅಂದರೆ ಮಾತಾಡಿಸ್ತಿದ್ರು ಪರವಾಗಿಲ್ಲ, ಒಂದು ಅರ್ಶಿನ ಕುಂಕುಮ ಕರೀಲೇಬೇಕು ಅನ್ನೋದಾದರೆ ಖಂಡಿತ ಕರೀರಿ. ಇಲ್ಲ ಅಂತಂದರೆ ಬೇಡವೇ ಬೇಡ. ಅವರು ಕೊರಗಿ ಅವರು ಶಾಪ ಹಾಕಿ ಖಂಡಿತವಾಗ್ಲೂ ಕಳಸಕ್ಕೆ ಪೂಜೆ ಮಾಡೋದಕ್ಕೆ ಹೋಗಬೇಡಿ. ಇದರಿಂದ ಎಳೆದು ಹೆಚ್ಚಲ್ಲ, ಮುಟ್ಟೋದು ಹೊತ್ಕೋದಿಲ್ಲ. ಯಾಕೆಂದರೆ ಹೆಣ್ಮಕ್ಳು ಅಂದರೆ ಹಾಗೆ, ಎಷ್ಟೇ ಏನೇ ಇದ್ರೂ ಅಪ್ಪನ ಮನೆಯಲ್ಲಿ ಕೊಡೋ ಅರ್ಶಿನ ಕುಂಕುಮಕ್ಕೋಸ್ಕರ ವರ್ಷ ಪೂರ್ತಿ ಕಾಯ್ತಾ ಇರ್ತೀವಿ. ಗೌರಿ ಹಬ್ಬ ಬರಲಿ, ವರಮಹಾಲಕ್ಷ್ಮಿ ಹಬ್ಬ ಬರಲಿ ಅಂತ ಕಾಯ್ತಾ ಇರ್ತೀವಿ. ಅಮ್ಮ ಒಂದು ಮಾತು ಹೇಳಿ ಹೆಂಗೆ ಆಯ್ ಹಬ್ಬ ಹಬ್ಬ ಆಯಿತು ಅಂತ ಕೇಳಿದ್ರೆ ಸಾಕು ಅಂತ ಇರ್ತೀವಿ. ಅತ್ತಿಗೆ ಆಗಿರೋಳು ಬಾರೆ ಹಬ್ಬಕ್ಕೆ ಅರ್ಶಿನ ಕುಂಕುಮ ತಗೊಂಡೋಗುವೆ ಬಾರೆ, ಹೊಸ ಸೀರೆ ತಂದಿದ್ದೀನಿ ನನ್ನ ಕೈಲಾದದನ್ನ ತಗೊಂಡೋಗಿ ಉಟ್ಕೊಂಡೋಗುವೆ ಬಾರೆ ಅಂತ ಕರೀಲಿ ಅಂತ ಕಾಯ್ತಾ ಇರ್ತೀವಿ. ಯಾವ ಹೆಣ್ಮಕ್ಳು ತಾನೇ ಈ ಸೌಭಾಗ್ಯನ ಕಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ? ಆದರೆ ಆ ಸೌಭಾಗ್ಯ ಎಲ್ಲರಿಗೂ ಸಿಗಬೇಕು ಅಂತ ಏನಿಲ್ವಲ್ಲ. ಎಷ್ಟೋ ಜನಕ್ಕೆ ಸಿಕ್ಕೇ ಇರೋದಿಲ್ಲ ಅಲ್ವಾ? ಸಿಗದೇ ಇರೋದಕ್ಕೆ ಯೋಚನೆ ಮಾಡಿ ಪ್ರಯೋಜನ ಇಲ್ಲ. ನಮ್ಮ ನಾ ಆ ಸೌಭಾಗ್ಯನ ನಮಗೆ ನಾವು ತಂದ್ಕೊಳ್ಳೋಣ. ನನ್ನ ಮನೆ ಗಂಡನ ಮನೆಯಿಂದನೇ ಆ ಹೊಸ ಸೀರೆ ತಗೊಳ್ಳೋಣ, ನಮ್ಮ ಗಂಡನ ಮನೆಯಲ್ಲೇ ಹಬ್ಬ ಮಾಡೋಣ, ನಮ್ಮ ಗಂಡನ ಕಾಲು ಬಿದ್ದು ಆಶೀರ್ವಾದ ಪಡ್ಕೊಳ್ಳೋಣ, ಗಂಡನಲ್ಲೇ ತಂದೆ ತಾಯಿ ಅಣ್ಣ ತಮ್ಮ ಎಲ್ಲರನ್ನೂ ಕಾಣೋಣ ಅಂತ ಹೇಳ್ತೀನಿ. ಅಪ್ಪನ ಮನೆಗೆ ಶಾಪ ಹಾಕೋದಂತೂ ಖಂಡಿತ ಬೇಡ. ಖಂಡಿತವಾದ ನಮಗಂತೂ ಒಳ್ಳೇದು ಆಗೋದೇ ಇಲ್ಲ ಹೆಣ್ಮಕ್ಳಿಗೆ. ಯಾವತ್ತೂ ಅಣ್ಣ ಅತ್ತಿಗೆಗೆ ಅಣ್ಣ ಅತ್ತಿಗೆ ಏನು ಬೇಕಾದ್ರೂ ಬೈದಿರಲಿ, ಖಂಡಿತ ಶಾಪ ಹಾಕಬೇಡಿ ಅಂತ ಹೇಳ್ತೀನಿ. ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಿದೆ, ಅಡುಗೆ ಮನೆಯೆಲ್ಲ ಫುಲ್ಲು ಕ್ಲೀನ್ ಆಗೋಯಿತು. ಒಂದು ಖುಷಿ ಆಗ್ತಾಯಿದೆ ಅಡುಗೆ ಮನೆಯೆಲ್ಲ ಕ್ಲೀನ್ ಆಯ್ತಲ್ಲ ಅಂತ. ಮುಂಚಿತವಾಗಲೇ ಕ್ಲೀನ್ ಮಾಡಿದ್ದೀನಿ. ಕ ಅದು ಅಲ್ದಿರ ಏನೋ ಒಂಥರ ಸಂತೋಷ. ಡ್ಯೂಟಿಯಿಂದ ಬಂದು ಸ್ವಲ್ಪ ಕೆಲಸ ಮುಗಿಸೋಗಿದೆ. ಡ್ಯೂಟಿಯಿಂದ ಬಂದು ಎಲ್ಲ ಪೂರ್ತಿ ಎಲ್ಲ ಕೆಲಸ ಮುಗಿಸಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ನನ್ನ ಪುಟ್ಟ ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟಲ್ಲಿ ಹಾಕಿ. ಖುಷಿ ಖುಷಿಯಿಂದ ಹಬ್ಬ ಆಚರಿಸೋಣ. ಎಲ್ಲರಿಗೂ ನೋವಿದ್ದದ್ದೇ, ನೋವು ಯಾರಿಗಿಲ್ಲ? ನೋವಿದ್ರೇ ಅಲ್ವಾ ನಮ್ಮ ಶಕ್ತಿ ಧೈರ್ಯ ಎಲ್ಲ ಬರೋದು, ಎದುರಿಸೋ ಛಲ ಬರೋದು. ನೋವಿಲ್ಲ, ಚುಚ್ಚು ಮಾತುಗಳಿಲ್ಲ, ಸಂಕಷ್ಟ ಇಲ್ಲ ಅಂತಂದರೆ ಜೀವನ ಕಳೆಯೋದಾದರೂ ಹೇಗೆ? ಒಂದೊಂದು ಕ್ಷಣನೂ ಸಹ ಯುಗದ ಥರ ಆಗುತ್ತೆ. ಅಯ್ಯೋ ನನ್ನ ಕಷ್ಟ ಬಂತಲ್ಲ ಅಂತ ಕೊರಗೋದಲ್ಲ, ಅಯ್ಯೋ ನನ್ನ ಸಂತೋಷ ಬಂತಲ್ಲ ಅಂತ ಹಿಗ್ಗೋದಲ್ಲ, ಎರಡೂ ಒಂದೇ ಸಮವಾಗಿ ಸ್ವೀಕರಣೆ ಮಾಡೋಣ. ಕತ್ಲು ಬಂದ ತಕ್ಷಣ ಬೆಳಕು ರೆಡಿ ಇರುತ್ತೆ, ಬೆಳಕು ಬಂದ ತಕ್ಷಣ ಕತ್ಲು ರೆಡಿ ಇರುತ್ತೆ, ಕಷ್ಟ ಬಂದ ತಕ್ಷಣ ಸುಖ, ಸುಖ ಬಂದ ತಕ್ಷಣ ಕಷ್ಟ, ಯಾವುದೂ ಶಾಶ್ವತ ಅಲ್ಲ ಅಂತಲೇ ಹೇಳ್ತೀನಿ. ಖಂಡಿತವಾಗ್ಲೂ ಕಷ್ಟನೂ ಶಾಶ್ವತ ಅಲ್ಲ, ಸುಖನೂ ಶಾಶ್ವತ ಅಲ್ಲ. ಲಕ್ಷ್ಮಿನ ಎಲ್ಲೂ ಹುಡ್ಕೋದು ಬೇಡ, ನಮ್ಮಲ್ಲೇ ಹುಡ್ಕೋಣ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.